Namaste Sada Vatsale Matrubhume.
ಓ ನನ್ನ ಮಾತೃಭೂಮಿ, ನೀನು ಸದಾ ವತ್ಸಲ, ಅಂದರೆ ತನ್ನ ಮಕ್ಕಳನ್ನ ಪ್ರೀತಿಯಿಂದ ಕಾಣುವ ತಾಯಿ.
ತ್ವಯಾ ಹಿಂದೂ ಭೂಮೇ ಸುಖಂ ವರ್ಧಿತೋಹಂ.
ಓ ಹಿಂದೂ ಭೂಮಿ, ನೀನು ಸುಮಂಗಳವಾದ ಪವಿತ್ರ ಭೂಮಿಯೇ.
ಮಂಗಲೆ ಪುಣ್ಯಭೂಮೇ ತ್ವದರ್ಥೇ.
ಓ ಪುಣ್ಯ ಭೂಮಿ, ನಿನಗಾಗಿ ಈ ಜೀವ ಬಲಿಯಾಗಲಿ.
ಪತತ್ವೇಷ ಕಾಯೋ ನಮಸ್ತೆ ನಮಸ್ತೆ.
ತಾಯೇ, ನಿನಗೆ ನಮನಗಳು, ನಮನಗಳು.
ಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತಾ ಮೇ ಸಾದರಂ ತ್ವಾಂ ನಮಾಮೋ ವಯಂ.
ಓ ಪರಮೇಶ್ವರ, ಹಿಂದೂ ರಾಷ್ಟ್ರದ ಅಂಗವಾಗಿ ಈ ಮಾತೃಭೂಮಿಯನ್ನ ನಾವು ನಮನಿಸುತ್ತೇವೆ.
ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ ಭಾಮಾಶಿಷಂ ದೇಹಿ ತತ್ಪೂರ್ತಯೇ.
ಭಾರತದ ಕಾರ್ಯಕ್ಕಾಗಿ, ಅಂದರೆ ರಾಷ್ಟ್ರ ಸೇವೆಯ ಧರ್ಮಕ್ಕಾಗಿ ನಮ್ಮ ಕಟಿಬಂಧ ಶಕ್ತಿಯನ್ನ ನೀನೇ ನಿಯೋಜಿಸು.
ಅಜಯ್ಯಾಂಚ ವಿಶ್ವಸ್ಯ ದೇಹೀಶ ಶಕ್ತಿಂ ಸುಶೀಲಂ ಜಗದ್ಯೇನ ನಮ್ರಂ ಭವೇತ್.
ನಮಗೆ ಅಜೇಯ ಶಕ್ತಿ, ಬಲವಾದ ದೇಹ, ಮನಸ್ಸು, ಸುಂದರ ಸ್ವಭಾವ ಮತ್ತು ಭಗವಂತನ ಭಕ್ತಿ ಕೊಡು.
ಶ್ರುತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ ಸ್ವಯಂ ಸ್ವೀಕೃತಂ ನಃ ಸುಗಂ ಕಾರಿಯೇತ್.
ನಮ್ಮ ಈ ಶಕ್ತಿಯನ್ನ ಸದುದ್ದೇಶ ಕಾರ್ಯಗಳಲ್ಲಿ ಬಳಸಲು ಪ್ರೇರಣೆ ನೀಡು. ಈ ಪೂರ್ಣ ಗೀತೆಯ ಅರ್ಥ ಭಾರತವನ್ನ ತಾಯಿಯಾಗಿ ಕಾಣುವ ಪ್ರಾರ್ಥನೆ. ನಮ್ಮ ದೇಶದ ಗೌರವ, ಏಕತೆ, ಧರ್ಮ ಮತ್ತು ಸಂಸ್ಕೃತಿಯನ್ನ ಕಾಪಾಡುವ ನಾವು ಶಕ್ತಿಶಾಲಿಗಳಾಗಬೇಕು ಎಂಬ ದೇಶಭಕ್ತಿ ಮತ್ತು ಧಾರ್ಮಿಕ ಭಾವನೆ ತುಂಬಿರುವ ಸ್ತುತಿ. ಜೈ RSS.